Hi hello, welcome to my channel. ಬ್ರಹ್ಮಗಂಟು ಎರಡು ಹೃದಯಗಳ ಸಮ್ಮಿಲನ ಭಾಗ ನೂರ ತೊಂಬತ್ಮೂರರಲ್ಲಿ ಕಥೆಯನ್ನು ಮುಂದುವರಿಸೋಣ. ಮಹೇಶ್ಗೆ ಬಿಸಿ ನೀರಿನಿಂದ ತಲೆ ಸ್ನಾನ ಮಾಡಿಸಿದ ರಮ್ಯಾ ಆತನ ಕೈಗೆ, ಮೈಮೇಲೆ ಅಲ್ಲಲ್ಲಿ ಆದ ಗಾಯಗಳಿಗೆ ಆಯಿಂಟ್ಮೆಂಟ್ ಹಚ್ಚುತ್ತಿದ್ದರೆ ನೋವನ್ನು ಸಹಿಸಿಕೊಳ್ಳುತ್ತಾ ಬಿಗಿಯಾಗಿ ಕಣ್ಣುಗಳು ಮುಚ್ಚಿಕೊಂಡಿದ್ದಾನೆ ಮಹೇಶ್. ಆ ಗಾಯಗಳನ್ನು ನೋಡಿ ರಮ್ಯಾಗೆ ದುಃಖ ಹುಮ್ಮಳಿಸಿ ಬಂದಿತು. ಅಳುತ್ತಾ ಆಯಿಂಟ್ಮೆಂಟ್ ಹಚ್ಚುತ್ತಿದ್ದರೆ ಆಕೆಯ ಕಣ್ಣೀರು ಆತನ ಬೆನ್ನಿಗೆ ತಣ್ಣಗೆ ಸ್ಪರ್ಶಿಸುತ್ತಿದ್ದರೆ ಕಣ್ಣುಗಳು ತೆರೆದು ಆಕೆಯ ಕಡೆ ತಿರುಗಿದನು ಮಹೇಶ್. ಅಳುತ್ತಿರುವ ಆಕೆಯನ್ನು ಬೆಡ್ ಮೇಲೆ ಕುಳಿಸಿ ಕೈಗಳು ಹಿಡಿದುಕೊಂಡು, ಏನಾಯ್ತು ರಮ್ಯಾ ಎಂದು ಕೇಳಿದನು ಗಾಬರಿಯಿಂದ. ನನ್ನ ಅದೃಷ್ಟ ಚೆನ್ನಾಗಿದ್ದು ಆ ದೇವರ ದಯದಿಂದ ಗಾಯಗಳಿಂದ ಹೊರಬಿದ್ದಿದ್ದೀರಾ. ನಿಮಗೇನಾದರೂ ಆಗಿದ್ದಿದ್ರೆ ಪರಿಸ್ಥಿತಿ ಏನು ಎಂದು ಅವನ ಕೈಗಳನ್ನು ಕಣ್ಣುಗಳ ಹತ್ತಿರ ಇಟ್ಟುಕೊಂಡು ಜೋರಾಗಿ ಅಳುತ್ತಿದ್ದರೆ ಆಕೆಯನ್ನು ಹತ್ತಿರಕ್ಕೆ ತೆಗೆದುಕೊಂಡು ಎದೆಗೆ ಅಪ್ಪಿಕೊಂಡನು ಮಹೇಶ್. ರಮ್ಯಾ, ಸುಮ್ಮನಿರು, ನನಗೇನು ಆಗಲಿಲ್ಲ ಅಲ್ವಾ? ಆದರೂ ನಿಮ್ಮ ಗಂಡ ನೀನು ಅಂದುಕೊಂಡಷ್ಟು ಸಾಫ್ಟ್ ಅಲ್ಲ. ನೀನು ನನ್ನಲ್ಲಿ ಇಲ್ಲಿಯ ತನಕ ನೋಡದ ವೈಲೆಂಟ್ ಆ್ಯಂಗಲ್ ಸಹ ಇದೆ. ನನ್ನ ಪ್ರೊಫೆಷನ್ನಲ್ಲಿ ಅಂತಹ ಎಷ್ಟೋ ರೂಢಿಗಳನ್ನು ಫೇಸ್ ಮಾಡಿಯೇ ಈ ಪೊಸಿಷನ್ಗೆ ಬಂದಿದ್ದೇನೆ. ಎಷ್ಟೋ ಹೆದಿರೇಟುಗಳನ್ನು ತಿಂದು ಮರಗಟ್ಟಿ ಹೋದ ದೇಹ ಇದು. ನನ್ನ ಮೇಲೆ ಎದುರು ದಾಳಿ ಮಾಡುವುದು ಅಷ್ಟೊಂದು ಈಸಿ ಅಲ್ಲ. ನಿನ್ನನ್ನು ಜೀವನ ಪೂರ್ತಿ ನಾನೇ ಕಣ್ಣಿಗೆ ರೆಪ್ಪೆಯಂತೆ ನೋಡಿಕೊಳ್ಳುತ್ತೇನೆ ಅಂತ ಪ್ರಾಮಿಸ್ ಮಾಡ್ತೀನಿ. ಈ ಪ್ರಾಮಿಸ್ ಉಳಿಸಿಕೊಳ್ಳುವುದಕ್ಕೆ ನನ್ನ ಎಚ್ಚರಿಕೆಯಲ್ಲಿ ನಾನಿರುತ್ತೇನೆ. You don't worry, ಸರಿನಾ ಎಂದನು ಪ್ರೀತಿಯಿಂದ. ಸರಿ ಎಂದು ರಮ್ಯಾ ಸಣ್ಣಗೆ ತಲೆಯಾಡಿಸಿದರೆ ಆಕೆಯ ಕಣ್ಣೀರು ಒರೆಸಿ ಹಣೆಯ ಮೇಲೆ ಮುತ್ತನ್ನು ಇಟ್ಟನು. ರಮ್ಯಾ ಹಾಗೆ ಡಲ್ಲಾಗಿ ನೋಡುತ್ತಿದ್ದರೆ ಮಹೇಶ್ ನಗುತ್ತಾ, ಸ್ವಲ್ಪ ನಗಬಹುದಲ್ವಾ ಎಂದನು. ರಮ್ಯಾ ಸಣ್ಣಗೆ ನಕ್ಕು ಎದ್ದು ಅವನಿಗೆ ಶರ್ಟ್ ಹಾಕುತ್ತಿದ್ದರೆ ಆಕೆಯನ್ನೇ ಆರಾಧನೆಯಿಂದ ನೋಡುತ್ತಾ, ನಾನು ಹಾಕಿಕೊಳ್ಳುತ್ತೇನೆ ಬಿಡು, ನೀನೋಗಿ ಫ್ರೆಶ್ ಆಗು, ಲಂಚ್ ಮಾಡೋಣ. ಸರಿ ರೀ, ಚಿಟಿಕೆಯಲ್ಲಿ ಫ್ರೆಶ್ ಆಗಿ ಬರ್ತೀನಿ ಎಂದು ರಮ್ಯಾ ಫಾಸ್ಟಾಗಿ ಸ್ನಾನಕ್ಕೆ ಹೋದರೆ ಸಣ್ಣಗೆ ಮುಗುಳ್ನಕ್ಕು ಡ್ರೆಸ್ಅಪ್ ಆಗುತ್ತಿದ್ದಾನೆ ಮಹೇಶ್. ಮಹಿಮಾ ಶಿವಾರವರನ್ನು ಮನೆ ಹತ್ತಿರ ಡ್ರಾಪ್ ಮಾಡಿ ವಿಜಯ್ ಹತ್ತಿರಕ್ಕೆ ಬಂದನು ಕಿರಣ್. ಕಾರು ಇಳಿದು ಎದುರಿಗೆ ಗಾರ್ಡನ್ನಲ್ಲಿ ಕುಳಿತುಕೊಂಡಿರುವ ವಿಜಯ್ ಮುಂದೆ ಬಂದು ನಿಂತುಕೊಂಡನು. ಏನೋ ಯೋಚಿಸುತ್ತಿದ್ದ ವಿಜಯ್ ಕಿರಣ್ ತನ್ನ ಮುಂದೆ ಇರುವುದು ಸಹ ಗಮನಿಸುವ ಪೊಸಿಷನ್ನಲ್ಲಿ ಇಲ್ಲ. ಲೋ ವಿಜಯ್ ಎಂದು ಕಿರಣ್ ವಿಜಯ್ ಭುಜಗಳನ್ನು ಹಿಡಿದುಕೊಂಡು ಅಲ್ಲಾಡಿಸಿದರೆ ಈ ಲೋಕದೊಳಕ್ಕೆ ಬಂದ ವಿಜಯ್, ನೀನ್ಯಾವಾಗ ಬಂದೆ ಕಣೋ ಎಂದು ಕೇಳಿದನು. ನೀನು ಕನಸಿನ ಲೋಕದಲ್ಲಿದ್ದಾಗ ಎನ್ನುತ್ತಾ ಚೇರನ್ನು ಎಳೆದುಕೊಂಡು ಕುಳಿತುಕೊಂಡು ಎದುರಿಗೆ ಇಷ್ಟು ದೊಡ್ಡ ವ್ಯಕ್ತಿ ನಿಂತುಕೊಂಡಿರುವುದು ಸಹ ಗಮನಿಸದೆ ಏನು ಯೋಚಿಸುತ್ತಿದ್ದೀಯ ಕಣ ಎಂದು ಕೇಳಿದನು.
ವಿಜಯ್ ಏನೂ ಮಾತನಾಡದೆ ಮೌನವಾಗಿ ಇದ್ದು ಬಿಟ್ಟರೆ, ಸಾಕ್ಷಿ ಬಗ್ಗೆನೇನಾ ಎಂದು ಕೇಳಿದನು. ಹೌದು ಅನ್ನುವ ಥರ ವಿಜಯ್ ತಲೆಯಾಡಿಸಿದರೆ ಸಣ್ಣಗೆ ನಿಟ್ಟುಸಿರು ಬಿಟ್ಟ ಕಿರಣ್, ಆಕೆಗೆ ಅಪಾಯ ಏನೂ ಇಲ್ಲ ಅಂತ ಡಾಕ್ಟರ್ ಹೇಳಿದ್ರು ಅಲ್ವಾ, ಇನ್ನೂ ಯಾಕೆ ಯೋಚಿಸುತ್ತಿದ್ದೀಯ ಕಣೋ? ಅಷ್ಟೇ ಅಲ್ಲ, ಅವರ ಮೇಲೆ ದಾಳಿ ಮಾಡಿಸಿದ ಆ ಭೂಪತಿರಾಯ ಜಗದೀಶ್ವರ್ ರೆಡ್ಡಿಯನ್ನು ಸಹ ಸಿದ್ಧಾರ್ಥ್ ಸಾಯಿಸಿಬಿಟ್ಟಿದ್ದಾನೆ. ಇನ್ನು ಅವರ ಬಗ್ಗೆ ಟೆನ್ಷನ್ ಪಡಬೇಕಾದ ಅವಶ್ಯಕತೆ ಇಲ್ಲ. ಏನು ಹೇಳ್ತಿದ್ದೀಯ ಕಣೋ? ಸಿದ್ದು ಅವರನ್ನು ಸಾಯಿಸಿಬಿಟ್ಟನ? ನಂಬಲಾರದಂತೆ ಕೇಳಿದನು ವಿಜಯ್. ಹೌದು, ಸ್ವಲ್ಪ ಹೊತ್ತಿನ ಮುಂಚೆ ಸುದೀಪ್ ಕಾಲ್ ಮಾಡಿದ್ನು. ತನ್ನ ತಂಟೆಗೆ ಬಂದರೂ ಸಿದ್ದು ಸುಮ್ಮನಿರ್ತಾನೇನೋ, ಆದರೆ ಫ್ಯಾಮಿಲಿ ತಂಟೆಗೆ ಬಂದಿದ್ದಾರೆ ಅಲ್ವಾ, ಅದಕ್ಕೆ ಅವರನ್ನು ಫಿನಿಶ್ ಮಾಡಿದನು. ಸಾಕ್ಷಿ ಅಂದರೆ ಅವನಿಗೆ ಪ್ರಾಣ ಕಣೋ ಎಂದು ಫ್ಲೋನಲ್ಲಿ ಹೇಳುತ್ತಾ ವಿಜಯ್ ಮುಖದಲ್ಲಿ ಬದಲಾದ ಭಾವನೆಗಳನ್ನು ನೋಡಿ ಸುಮ್ಮನಾಗಿ ಬಿಟ್ಟನು ಕಿರಣ್. ವಿಜಯ್ ಹ್ಯಾಪಿಯಾಗಿ ನಗುತ್ತಾ, ಆ ಈಡಿಯಟ್ಗಳಿಗೆ ತಕ್ಕ ಶಾಸ್ತಿ ನಡೆದಿದೆ. ಸಾಕ್ಷಿಗೆ ಆಗಲಿ ಸಿದ್ಧಾರ್ಥ್ರವರಿಗೆ ಆಗಲಿ ಇನ್ಮುಂದೆ ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲ ಎಂದು ನಿರಾಳವಾಗಿ ಉಸಿರು ತೆಗೆದುಕೊಂಡನು. ಕಿರಣ್ ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ, ಇನ್ನು ಸಾಕ್ಷಿ ಬಗ್ಗೆ ಯೋಚಿಸುವುದು ಬಿಟ್ಟು ಹ್ಯಾಪಿಯಾಗಿ ಇರು, ಮುಖ ನೋಡು ಯಾವ ರೀತಿ ಆಗೋಗಿದೆಯೋ, ನಡಿ ಒಳಗಡೆಗೆ ಹೋಗೋಣ ಎಂದು ವಿಜಯ್ನನ್ನು ಕರೆದುಕೊಂಡು ಒಳಗಡೆಗೆ ಹೋದನು. ಆಗ ತಾನೇ ರೂಮಿನಿಂದ ಹೊರಗಡೆಗೆ ಬರುತ್ತಿದ್ದ ಕೃತಿಕಾ ಸಣ್ಣಗೆ ನಗುತ್ತಾ ಹತ್ತಿರಕ್ಕೆ ಬಂದಳು. ಒಂದು ಸ್ಟ್ರಾಂಗ್ ಟೀ ಕೊಡು ಕೃತಿ, ನಿಮ್ಮ ಯಜಮಾನರಿಗೆ ರಿಫ್ರೆಶಿಂಗ್ ಆಗಿರುತ್ತದೆ. ಸರಿ ಅಣ್ಣ ಎನ್ನುತ್ತಾ ವಿಜಯ್ ಕಡೆ ನೋಡುತ್ತಾ ಅಡಿಗೆ ಮನೆಯೊಳಕ್ಕೆ ಹೋದ ಕೃತಿಕಾ ಐದು ನಿಮಿಷಗಳಲ್ಲಿ ಟೀ ಕಪ್ಪುಗಳೊಂದಿಗೆ ಪ್ರತ್ಯಕ್ಷವಾದಳು. ಇಬ್ಬರಿಗೂ ಟೀ ಕೊಟ್ಟು ತಾನೂ ತೆಗೆದುಕೊಂಡು ಎದುರಿಗೆ ಕುಳಿತುಕೊಂಡಿದ್ದಾಳೆ. ಹೌದು ಕಣೋ, ಮೊನ್ನೆ ಏನೋ ಇಂಪಾರ್ಟೆಂಟ್ ವಿಷಯ ಮಾತನಾಡಬೇಕು ಅಂದೆ, ಏನದು ಎಂದು ಕೇಳಿದನು ವಿಜಯ್ ಟೀ ಕುಡಿಯುತ್ತಾ. ಈಗ ನಾನು ಹೇಳುವ ಮೂಡ್ನಲ್ಲಿ ಇದ್ದರೂ ನೀನು ಕೇಳುವ ಮೂಡ್ನಲ್ಲಿ ಇಲ್ಲ, ಮತ್ತೆ ಹೇಳ್ತೀನಿ ಬಿಡು ಎಂದನು. ಹ್ಮ್ ಸರಿ ಬಿಡು ಎಂದು ಟೀ ಕುಡಿದು ನಿರ್ಮಲಾರವರು ಬಂದಿದ್ದರಿಂದ ಅವರ ಜೊತೆ ಮಾತನಾಡುತ್ತಾ ಇದ್ದು ಬಿಟ್ಟರು. ಸಾಕ್ಷಿ ಸಿದ್ಧಾರ್ಥ್ರವರು ಹಾಸ್ಪಿಟಲ್ನಲ್ಲಿ ಇದ್ದಾರೆ ಅಂತ ಗೊತ್ತಾಗಿ ಕಲ್ಯಾಣ್ ದರ್ಶನ್ ಹಾಸ್ಪಿಟಲ್ಗೆ ಬಂದು ಅವರಿಬ್ಬರನ್ನು ಪರಾಮರ್ಶಿಸಿ ಸ್ವಲ್ಪ ಹೊತ್ತು ಸಿದ್ಧಾರ್ಥ್ ಆಕಾಶ್ ಜೊತೆ ನಡೆದ ಘಟನೆಯ ಬಗ್ಗೆ ಮಾತನಾಡಿ ಅಲ್ಲಿಂದ ಹೊರಟರು. ಕಲ್ಯಾಣ್ ಫೋರ್ಸ್ ಮಾಡಿದ್ದರಿಂದ ಕಲ್ಯಾಣ್ ಜೊತೆ ವಿಜಯ್ ಮನೆಗೆ ಹೋದನು ದರ್ಶನ್. ಕಾರು ನಿಂತ ಸೌಂಡ್ಗೆ ಹೊರಗಡೆಗೆ ಬಗ್ಗಿ ನೋಡಿದ ಕೃತಿಕಾ ಕಲ್ಯಾಣ್ನನ್ನು ನೋಡಿ ಹೊರಗಡೆಗೆ ಓಡಿದಳು. ಆಯಣ್ಣ ಎಂದು ಕಲ್ಯಾಣ್ಗೆ ಹಕ್ಕೊಟ್ಟು ಆಯ್ ದರ್ಶನ್ ಎಂದಳು. ಆಯ್ ದೆವ್ವ ಎಂದು ದರ್ಶನ್ ಆಕೆಯ ತಲೆಯ ಮೇಲೆ ನಿಧಾನವಾಗಿ ಹೊಡೆದರೆ ಅದನ್ನು ನೋಡಿ ವಿಜಯ್ ಮುಖ ಬಾಡಿ ಹೋಯಿತು. ಆಯ್ ಬಾವಾ, ಆಯ್ ಕಿರಣ್ ಎಂದು ಇಬ್ಬರಿಗೂ ಹಕ್ಕಟ್ಟು ನಿರ್ಮಲಾರವರನ್ನು ಮಾತನಾಡಿಸುತ್ತಾ ಸೋಫಾದಲ್ಲಿ ಕುಳಿತುಕೊಂಡನು ಕಲ್ಯಾಣ್.
Hi Kiran, nice to meet you ಎಂದು ಶೇಕ್ ಹ್ಯಾಂಡ್ ಕೊಟ್ಟು, hi Vijay, how are you ಎಂದು ನಗುತ್ತಾ ವಿಜಯ್ ಮುಂದೆ ಕೈಯನ್ನು ಚಾಚಿದನು ದರ್ಶನ್. ಹಾಯ್ ಎಂದು ಬಲವಂತವಾಗಿ ನಗುತ್ತಾ ಶೇಕ್ ಹ್ಯಾಂಡ್ ಕೊಡುತ್ತಿರುವ ವಿಜಯ್ನನ್ನು ನೋಡಿ ತನ್ನಲ್ಲಿ ತಾನೇ ಸಣ್ಣಗೆ ಮುಗುಳ್ನಕ್ಕಳು ಕೃತಿಕಾ. ಎಲ್ಲರೂ ಸ್ವಲ್ಪ ಹೊತ್ತು ಹ್ಯಾಪಿಯಾಗಿ ಮಾತನಾಡಿಕೊಳ್ಳುತ್ತಾ ಸಮಯವನ್ನು ಕಳೆದು ಒಟ್ಟಾಗಿ ಡಿನ್ನರ್ ಮುಗಿಸಿದರು. ಬಂದಾಗ್ಲಿಂದ ವಿಜಯ್ ಡಲ್ಲಾಗಿ ಇರುವುದು ಗಮನಿಸುತ್ತಲೇ ಇದ್ದ ಕಲ್ಯಾಣ್ ಸಾಕ್ಷಿಯಿಂದಲೇ ಅಂತ ಅರ್ಥವಾಗಿ ಆತನನ್ನು ಕದಲಿಸಲಿಲ್ಲ. ಡಿನ್ನರ್ ಮುಗಿದ ನಂತರ ಹೋಗುವುದಕ್ಕೆ ರೆಡಿಯಾದನು ಕಲ್ಯಾಣ್. ಬಾಯ್ ಬಾವಾ, ತಂಗಿ ಹುಷಾರು ಎಂದು ಹೇಳಿ ಹೋಗ್ಬರ್ತೀನಿ ಬಾಯ್ ಎಂದು ಕೃತಿಕಾಳನ್ನು ಹತ್ತಿರಕ್ಕೆ ತೆಗೆದುಕೊಂಡು ಕಿರಣ್ ನಿರ್ಮಲಾರವರಿಗೆ ಬಾಯ್ ಹೇಳಿ ದರ್ಶನ್ ಜೊತೆ ಹೊರಟನು. ಇನ್ನು ನಾನು ಸಹ ಹೊರಡ್ತೀನಿ ಕಣ, ಮೂಡಿಯಾಗಿ ಇರಬೇಡ, ನೋಡುವುದಕ್ಕೆ ನನಗೇ ಕಷ್ಟಕರವಾಗಿದೆ, ಇನ್ನು ಕೃತಿಕಾಗೆ ಯಾವ ರೀತಿ ಇರುತ್ತದೆ, ಬಿ ಹ್ಯಾಪಿ ಎಂದು ನಿಧಾನವಾಗಿ ಹೇಳಿ ವಿಜಯ್ನನ್ನು ಅಪ್ಪಿಕೊಂಡು ಬೆನ್ನು ತಟ್ಟಿ, ಬಾಯ್ ಕೃತಿ, ನಿಮ್ಮ ಯಜಮಾನ್ರು ಹುಷಾರು ಎಂದನು ನಗುತ್ತಾ. ಸರಿಯಣ್ಣ ಬಾಯ್ ಎಂದು ನಗುತ್ತಾ ಹೇಳಿದಳು ಕೃತಿಕಾ. ಕಿರಣ್ ಹೊರಟು ಹೋದರೆ ಇಬ್ಬರೂ ರೂಮಿನೊಳಕ್ಕೆ ಬಂದು ಬೆಡ್ ಮೇಲೆ ಮಲಗಿಬಿಟ್ಟರು. ವಿಜಯ್ ಕೃತಿಕಾ ಕಡೆ ತಿರುಗಿ, ಆ ದರ್ಶನ್ ಏನು ನಿನ್ನನ್ನು ದೆವ್ವ ದೆವ್ವ ಅಂತ ಆ ರೀತಿ ಕರೆಯುತ್ತಾನೆ ಎಂದು ಕೇಳಿದನು ಮುಖ ಒಂಥರ ಇಟ್ಟುಕೊಂಡು. ಚಿಕ್ಕಂದಿನಿಂದ ಅದೇ ರೀತಿ ಕರೆಯುವುದು ಅಭ್ಯಾಸ. ಆದರೂ ನೀವು ಸಹ ನನ್ನನ್ನು ಕೋತಿ ಅಂತ ಕರೆಯುತ್ತೀರಿ ಅಲ್ವಾ? ನೀವು ಮಾತ್ರ ಪೆಟ್ ನೇಮ್ಸ್ನಿಂದ ಕರೆಯಬಹುದು, ಆದರೆ ದರ್ಶನ್ ಮಾತ್ರ ಕರೆಯಬಾರದಾ ಎಂದಳು. ನಾನು ಅವನು ಒಂದೇನಾ? ಅವನು ಆ ರೀತಿ ಕರೆಯುವುದು ನನಗೆ ಇಷ್ಟ ಆಗಲಿಲ್ಲ. ಇನ್ನೊಂದು ಬಾರಿ ಆ ರೀತಿ ಕರೆಯಬೇಡ ಅಂತ ಹೇಳು ಎಂದು ಹೇಳುತ್ತಾ ಸ್ಟ್ರೈಟಾಗಿ ಮಲಗಿಕೊಂಡನು ವಿಜಯ್. ನಿಮಗೆ ಇಷ್ಟ ಆಗದಿದ್ದರೆ ನೀವೇ ಹೇಳಿ ಎಂದಳು ಕೃತಿಕಾ ನಗುವನ್ನು ತಡೆದುಕೊಳ್ಳುತ್ತಾ. ಆಕೆಯನ್ನು ಒಂದು ಬಾರಿ ದಿಟ್ಟಿಸಿ ನೋಡಿ ಸೈಲೆಂಟ್ ಆಗಿ ತಲೆ ಮೇಲೆ ಕೈಯನ್ನು ಇಟ್ಟುಕೊಂಡು ಮಲಗಿಕೊಂಡನು ವಿಜಯ್. ಕೃತಿಕಾ ವಿಷ್ಣುಮೂರ್ತಿ ಫೋಸಿನಲ್ಲಿ ಮಲಗಿಕೊಂಡು ವಿಜಯ್ ಕಡೆ ನೋಡುತ್ತಿದ್ದಾಳೆ. ನೀವು ಒಂದು ದೊಡ್ಡ ಕ್ವಶನ್ ಮಾರ್ಕ್ ತರ ಕಾಣಿಸುತ್ತಿದ್ದೀರಾ. ಒಂದು ಬಾರಿ ನನ್ನ ಮೇಲೆ ಸಾಫ್ಟ್ ಕಾರ್ನರ್ ಇರುವ ತರ ಅನ್ನಿಸುತ್ತದೆ, ಇನ್ನೊಂದು ಬಾರಿ ನನ್ನ ಮೇಲೆ ಯಾವುದೇ ರೀತಿಯ ಫೀಲಿಂಗ್ಸ್ ಇಲ್ಲದೆ ಇರುವ ತರ ಅನ್ನಿಸುತ್ತದೆ. ಇನ್ನೂ ಎಷ್ಟು ದಿನ ನನಗೆ ಈ ಕನ್ಫ್ಯೂಷನ್ ಎಂದು ದೀರ್ಘವಾಗಿ ನಿಟ್ಟುಸಿರು ಬಿಟ್ಟು ಮಲಗಿಕೊಂಡು ಸ್ವಲ್ಪ ಹೊತ್ತು ಅವನನ್ನೇ ನೋಡಿದ ಕೃತಿಕಾ ವಿಜಯ್ ನಿದ್ದೆ ಮಾಡಿದ್ದಾನೆ ಅಂತ ಅಂದುಕೊಂಡು ಅವನ ಕೈಯನ್ನು ಹಿಡಿದುಕೊಂಡು ಕಣ್ಣುಗಳು ಮುಚ್ಚಿಕೊಂಡಳು. ಕಣ್ಣುಗಳು ತೆರೆದ ವಿಜಯ್ ಆಕೆ ಕೈಯಲ್ಲಿದ್ದ ತನ್ನ ಕೈಯನ್ನು ಪ್ರಶಾಂತವಾಗಿ ಮಲಗಿಕೊಂಡಿರುವ ಆಕೆಯ ಮುಖವನ್ನು ನೋಡಿ ಸಣ್ಣಗೆ ಮುಗುಳ್ನಗುತ್ತಾ ಮಲಗಿಕೊಂಡನು. ಮರುದಿನ ಬೆಳಿಗ್ಗೆ ಎದ್ದು ನಾರ್ಮಲ್ ಆಗಿ ಆಫೀಸಿಗೆ ರೆಡಿಯಾಗುತ್ತಿರುವ ವಿಜಯ್ನನ್ನು ನೋಡಿ ಸ್ವಲ್ಪ ನಿರಾಳವಾಗಿ ಉಸಿರು ತೆಗೆದುಕೊಂಡಳು ಕೃತಿಕಾ.
ಬೆಡ್ ಮೇಲೆ ಕುಳಿತುಕೊಂಡು ರೆಡಿಯಾಗುತ್ತಿರೋ ವಿಜಯ್ನನ್ನು ಮಿರರ್ನಲ್ಲಿ ನೋಡುತ್ತಾ, ರೀ, ಆಫೀಸಿನಲ್ಲಿ ವರ್ಕ್ ಜಾಸ್ತಿ ಇರುತ್ತಾ ಅಥವಾ ನಾರ್ಮಲ್ ಆಗಿ ಇರುತ್ತಾ ಎಂದು ಕೇಳಿದಳು. ಸ್ಟಾರ್ಟಿಂಗ್ ಅಲ್ವಾ, ಈಗ ಸ್ವಲ್ಪ ಕಡಿಮೆನೇ ಇರುತ್ತದೆ. ಕೆಲವು ದಿನ ಕಳೆದರೆ ಜಾಸ್ತಿ ಆಗುತ್ತದೆ. ಬಟ್ it's okay, ಜಾಸ್ತಿ ಸ್ಟ್ರೆಸ್ ಏನೂ ಇರುವುದಿಲ್ಲ. ಹಾಗಾದರೆ ಓಕೆ ಎಂದಳು ಕೃತಿಕಾ ಸಣ್ಣಗೆ ನಗುತ್ತಾ. ಸಣ್ಣಗೆ ಸ್ಮೈಲ್ ಕೊಟ್ಟ ವಿಜಯ್ ಕುಳಿತುಕೊಂಡಿರುವ ಕೃತಿಕಾ ಭುಜದ ಸುತ್ತಲೂ ಕೈಯನ್ನು ಹಾಕಿ ಹತ್ತಿರಕ್ಕೆ ತೆಗೆದುಕೊಂಡು ಬಾಯ್ ಎಂದು ಆಕೆಯನ್ನು ಬಿಟ್ಟು ಹೋಗುತ್ತಿದ್ದರೆ ಆಶ್ಚರ್ಯ ಕನ್ಫ್ಯೂಷನ್ ಎರಡೂ ಮಿಕ್ಸ್ ಆದ ಫೀಲಿಂಗ್ನಿಂದ ನೋಡುತ್ತಾ ಎದ್ದು ಅವನ ಹಿಂದೆ ನಡೆದು ಬಾಯ್ ಹೇಳಿದಳು. ಕೊಡುವ ಹಗ್ಯಾವುದೋ ಚೆನ್ನಾಗಿ ಕೊಡಬಹುದಲ್ವಾ ಎಂದು ತನ್ನಲ್ಲಿ ತಾನೇ ಗೊಣಗಿಕೊಳ್ಳುತ್ತಾ ವಿಜಯ್ ಕಾರು ಹೋಗುವ ತನಕ ನೋಡಿ ಸಣ್ಣಗೆ ಮುಗುಳ್ನಗುತ್ತಾ ಒಳಗಡೆಗೆ ನಡೆದಳು. ವಿಜಯ್ ಆಫೀಸಿಗೆ ರೀಚ್ ಆಗುವಷ್ಟರಲ್ಲಿ ಆತನಿಗೋಸ್ಕರ ಕ್ಯಾಂಟೀನಲ್ಲಿ ವೆಯ್ಟ್ ಮಾಡುತ್ತಿದ್ದಾನೆ ಕಿರಣ್. ಇಬ್ಬರೂ ಟೀ ಕುಡಿಯುತ್ತಾ ಕುಳಿತುಕೊಂಡಿದ್ದಾರೆ. ಹೌದು ಕಣ, ಆಷಾಢ ಮುಗೀತು ಅಲ್ವಾ, ನಿಮ್ಮ ಮದುವೆ ಯಾವಾಗ ಅಂತ ಅಂದುಕೊಳ್ಳುತ್ತಿದ್ದೀರಾ ಎಂದು ಕೇಳಿದನು ವಿಜಯ್. ಜನರಲ್ ಆಗಿ ಆದರೆ ಈ ತಿಂಗಳಲ್ಲೇ ಆಗಬೇಕಿತ್ತು, ಆದರೆ ಅಂತ ಕಿರಣ್ ಗ್ಯಾಪ್ ಕೊಟ್ರೆ, ಆ ಆದರೆ ಎನ್ನುತ್ತಾ ವಿಜಯ್ ಕ್ವಶನ್ ಮಾರ್ಕ್ ಮುಖದಿಂದ ಅವನ ಕಡೆಗೆ ನೋಡುತ್ತಿದ್ದಾನೆ. ತಂಗಿಗೆ ಮದುವೆ ಮಾಡದೆ ನೀನು ಮಾಡಿಕೊಳ್ಳುತ್ತೀಯಾ ಎಂದನು ಕಣೋ ನಮ್ಮ ಮಾವ. ಭೂಮಿಕಾ ಈಗಲೇ ಮದುವೆ ಮಾಡಿಕೊಳ್ಳುವುದಿಲ್ಲ ಅಂತ ಹೇಳಿದ್ಲು ಅಂತಾನೆ ಅಲ್ವಾ ನಿಮ್ಮವರು ನಿನ್ನ ಮದುವೆ ಮಾಡಬೇಕು ಅಂತ ಅಂದುಕೊಂಡಿದ್ದು? ನಿಮ್ಮ ಮಾವ ಬೇಕಂತಲೇ ಮಾಡುತ್ತಿದ್ದಾನೆ. ವಿಜಯ್ ಮಾತುಗಳಿಗೆ ಆತ ಬೇಕಂತಲೇ ಮಾಡಿದರೂ ಆತ ಹೇಳಿದ್ದು ಸಹ ಕರೆಕ್ಟೇ ಅಲ್ವಾ? ನಮ್ಮ ಮಾವನ ತರಾನೇ ತುಂಬಾ ಜನ ಅಂದುಕೊಳ್ಳುತ್ತಿರುತ್ತಾರೆ ಅಲ್ವಾ? ಭೂಮಿ ಬೇಡ ಅಂತ ಹೇಳಿದ ತಕ್ಷಣ ಅವಳಿಷ್ಟ ಅಂತ ನಾನು ಸಹ ಲೈಟ್ ತೆಗೆದುಕೊಂಡೆ. ಆದರೆ ಆಕೆಯ ಮನವೊಲಿಸಿ ಮದುವೆಗೆ ಒಪ್ಪಿಸುವುದೇ ಬೆಟರ್ ಅಂತ ಅನ್ನಿಸುತ್ತಿದೆ. ಅವಳಿಗೆ ಯಾವುದಾದರೂ ಒಂದು ಒಳ್ಳೆಯ ಸಂಬಂಧ ಸಿಕ್ಕಿದರೆ ಇಬ್ಬರ ಮದುವೆನೂ ಒಂದೇ ಬಾರಿ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದಾರೆ ಅಮ್ಮನವರು. ಇದ್ದಕ್ಕಿದ್ದಂತೆ ಮದುವೆ ಮಾಡಬೇಕು ಅಂದ್ರೆ ಹೇಗೋ ಸಮಯ ಹಿಡಿಯುತ್ತದೆ, ಒಳ್ಳೆ ಹುಡುಗ ಸಿಗಬೇಕು ಅಲ್ವಾ? ಕೆಲವು ಕ್ಷಣಗಳು ಮೌನ ವಹಿಸಿದ ಕಿರಣ್, ದರ್ಶನ್ ಬಗ್ಗೆ ನಿನ್ನ ಅಭಿಪ್ರಾಯ ಏನೋ ಎಂದು ಕೇಳಿದನು. ಈಗ ಅವನ ಟಾಪಿಕ್ ಏನಕ್ಕೋ ಅಸಹನೆಯಿಂದ ಕೇಳಿದನು ವಿಜಯ್. ನಿನ್ನ ಜೊತೆ ಮಾತನಾಡಬೇಕು ಅಂತ ಅಂದುಕೊಂಡಿದ್ದು ಆತನ ಬಗ್ಗೆನೆ. ಆತ ನನ್ನ ಭಾವ ಆದ್ರೆ ಹೇಗಿರುತ್ತದೆ? ಆತ ನಿನ್ನ ಭಾವ ಆಗುವುದು ಏನೋ ಎನ್ನುತ್ತಿರುವ ವಿಜಯ್, ಅಂದ್ರೆ ದರ್ಶನ್ಗೆ ಭೂಮಿಕಾಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಅಂದುಕೊಳ್ಳುತ್ತಿದ್ದೀಯಾ ಎಂದು ಕೇಳಿದನು ಆಶ್ಚರ್ಯಪಡುತ್ತಾ. ಹೌದು ಕಣೋ, ದರ್ಶನ್ ನಮಗೆ ತುಂಬಾ ಚೆನ್ನಾಗಿ ಗೊತ್ತಿರುವವನು. ಆತನ ಫ್ಯಾಮಿಲಿಯವರು ಸಹ ತುಂಬಾ ಒಳ್ಳೆಯವರು, ಗುಣವಂತ, ಬುದ್ಧಿವಂತ, ಸಾಂಪ್ರದಾಯವಂತ, ಒಳ್ಳೆಯ ಜಾಬ್ ಮಾಡುತ್ತಿದ್ದಾನೆ. ಇದಕ್ಕಿಂತಲೂ ಇನ್ನೇನು ಬೇಕು? ನಮ್ಮ ಭೂಮಿಗೆ ಆತನೇ ಪರ್ಫೆಕ್ಟ್ ಮ್ಯಾಚ್ ಅಂತ ಅನ್ನಿಸುತ್ತಿದೆ. ಆತನಿಗಿಂತ ಒಳ್ಳೆಯ ವ್ಯಕ್ತಿಯನ್ನು ನಾನು ಎಲ್ಲಿ ಹುಡುಕಿದರೂ ತರಲಾರೆನು. ನೀನೇನು ಹೇಳ್ತೀಯಾ?
ಕೆಲವು ಕ್ಷಣಗಳು ಯೋಚಿಸಿದ ವಿಜಯ್, ನಾನೇನು ಹೇಳ್ತೀನಿ, ಕೃತಿಕಾಳನ್ನು ಒಂದು ಟೈಮಲ್ಲಿ ಇಷ್ಟಪಟ್ಟನು ಅಂತ ನನಗೆ ಪರ್ಸ್ನಲ್ಲಾಗಿ ಆತ ಸ್ವಲ್ಪ ಇಷ್ಟ ಆಗುವುದಿಲ್ಲ. ಆದರೆ ನೀನು ಹೇಳ್ದಂಗೆ is good ಗಾಯ್. ಯಾರೋ ಗೊತ್ತಿಲ್ಲದ ವ್ಯಕ್ತಿಗೆ ಭೂಮಿಕಾಳನ್ನು ಕೊಡುವುದಕ್ಕಿಂತ ಎಲ್ಲ ರೀತಿಯಲ್ಲಿ ಗೊತ್ತಿರುವ ದರ್ಶನ್ಗೆ ಕೊಡುವುದೇ ಒಳ್ಳೆಯದು. ಮತ್ತೆ ದರ್ಶನ್ ಅವರ ಫ್ಯಾಮಿಲಿ ಒಪ್ಪಿಕೊಳ್ಳುತ್ತಾರಾ? ಯಾಕೆ ಒಪ್ಪಿಕೊಳ್ಳುವುದಿಲ್ಲ? ನಮ್ಮ ಭೂಮಿಗಿಂತಲೂ ಒಳ್ಳೆಯ ಹುಡುಗಿ ಸಿಗ್ತಾಳ ಅವರಿಗೆ ಎಂದನು ವಿಜಯ್. ಕಿರಣ್ ಸಣ್ಣಗೆ ನಕ್ಕು, ಜಸ್ಟ್ ಇದು ನನ್ನ ಆಲೋಚನೆ ಮಾತ್ರ. ನಮ್ಮ ಉದ್ದೇಶ ಅವರಿಗೆ ತಿಳಿಸಿದರೆ ಅವರು ಏನು ಹೇಳ್ತಾರೋ ನೋಡಬೇಕು. ಕಲ್ಯಾಣ್ ಜೊತೆ ಮಾತನಾಡಿದೆ, ಆತ ಹ್ಯಾಪಿಯಾಗಿ ಫೀಲ್ ಆದ. ತಂಗಿ ಬಗ್ಗೆ ಹೇಳಿ ದರ್ಶನ್ ಮನಸ್ಸಲ್ಲಿ ಏನಿದೆ ಅಂತ ತಿಳಿದುಕೊಳ್ಳುತ್ತೇನೆ ಅಂತ ಹೇಳ್ದ. ಹೌದಾ? ಕಲ್ಯಾಣ್ ಪಾಸಿಟಿವ್ ಆಗಿ ಇದ್ದಾನೆ ಅಂದ್ರೆ ದರ್ಶನ್ ಸಹ ಓಕೆ ಅಂತಾನೆ. Let see ಎಂದನು ವಿಜಯ್. ಕಿರಣ್ ಆಲೋಚನಾತ್ಮಕವಾಗಿ ತಲೆಯಾಡಿಸಿದನು. ಈ ಡಿಸ್ಕಷನ್ಸ್ ಯಾವೋ ಬೇಗ ಕಂಪ್ಲೀಟ್ ಮಾಡಿ. ಈಗಾಗಲೇ ನನ್ನ ಮದುವೆಯಿಂದ ನಿನ್ನ ಮದುವೆ ತುಂಬ ಲೇಟ್ ಆಗಿದೆ. ಈಗ ನಿಮ್ಮ ಮಾವ ಒಪ್ಪಿಕೊಂಡರೂ ಮತ್ತೆ ವೆಯ್ಟ್ ಮಾಡಬೇಕಾಗಿ ಬರ್ತಿದೆ. ನಿಮ್ಮ ಮಹಿಮಾಗೆ ಟೆನ್ಷನ್ ಇರುತ್ತದೆ ಅಲ್ವಾ? ಸ್ವಲ್ಪ ಇರುತ್ತದೆ, ಆದರೆ ಏನೂ ಆಗುವುದಿಲ್ಲ ಬಿಡು. ಪರಿಸ್ಥಿತಿಗಳನ್ನು ಅರ್ಥ ಮಾಡಿಕೊಳ್ಳುತ್ತಾಳೆ. ಅವಳನ್ನು ಬಿಡುವುದಿಲ್ಲ ಅಂತ ಅವಳಿಗೆ ನಂಬಿಕೆ ಬಂದಿದೆ. ಇನ್ನು ಎಷ್ಟು ದಿನ ಬೇಕಾದರೂ ಟೆನ್ಷನ್ ಇಲ್ಲದೆ ವೇಟ್ ಮಾಡುತ್ತಾಳೆ. ಹಾಗಂತ ತುಂಬಾ ದಿನ ವೇಟ್ ಮಾಡಿಸಬೇಡ. ಸಣ್ಣಗೆ ನಕ್ಕು ಚೇರ್ ಮೇಲಿಂದ ಎದ್ದನು ವಿಜಯ್. ಈ ಮಾತು ನಿನಗೂ ಸಹ ವರ್ತಿಸುತ್ತದೆ. ನೀನು ಸಹ ಕೃತಿಕಾಳನ್ನು ಜಾಸ್ತಿ ವೇಟ್ ಮಾಡಿಸಬೇಡ ಎಂದು ಹೇಳಿದನು ಕಿರಣ್ ವಿಜಯ್ ಭುಜದ ಸುತ್ತಲೂ ಕೈಯನ್ನು ಹಾಕಿ ನಡೆಯುತ್ತಾ. ವಿಜಯ್ ಮೌನವಾಗಿ ಒಳಗಡೆಗೆ ನಡೆದನು. ಮಮ್ಮಿ, ಬೇಗ ಊಟ ಬಡಿಸು, ತುಂಬಾ ಹೊಟ್ಟೆ ಹಸಿಯುತ್ತಿದೆ ಎಂದು ಒಳಗಡೆಗೆ ಬರುತ್ತಾ ಹೇಳಿ ಹ್ಯಾಂಡ್ ವಾಶ್ ಮಾಡಿಕೊಳ್ಳುತ್ತಿದ್ದಾನೆ ರಿತ್ವಿಕ್. ಊಟವನ್ನು ಬಾಕ್ಸ್ಗೆ ತುಂಬುತ್ತಿದ್ದ ಸುಧಾ, ಪ್ರಣವಿ, ಅವನಿಗೆ ಊಟ ಬಡಿಸಮ್ಮ, ನಾನು ಹೋಗಿ ಫ್ರೆಶ್ ಆಗಿ ಬರ್ತೀನಿ, ಹಾಸ್ಪಿಟಲ್ಗೆ ಹೋಗ್ಬೇಕು ಎಂದು ಸುಧಾ ಆತುರಾತುರವಾಗಿ ರೂಮಿನೊಳಕ್ಕೆ ಹೋಗುತ್ತಿದ್ದರೆ ಗೊಂದಲದಿಂದ ನೋಡಿದ ಪ್ರಣವಿ ಸಪ್ಪೆ ಮುಖದೊಂದಿಗೆ ರಿತ್ವಿಕ್ ಹತ್ತಿರಕ್ಕೆ ಹೋದಳು. ರಿತ್ವಿಕ್ ತಲೆ ಎತ್ತಿ ನೋಡುತ್ತಿದ್ದರೆ ಅವನ ನೋಟದಿಂದ ತಪ್ಪಿಸಿಕೊಂಡು ಸೈಲೆಂಟಾಗಿ ತಟ್ಟೆಯಲ್ಲಿ ಊಟವನ್ನು ಬಡಿಸಿ ದಿಕ್ಕುಗಳು ನೋಡುತ್ತಾ ಪಕ್ಕಕ್ಕೆ ನಿಂತುಕೊಂಡಳು. ಕೆಲವು ಕ್ಷಣಗಳು ಆಕೆಯನ್ನೇ ನೋಡಿದ ರಿತ್ವಿಕ್, ನನಗೆ ಅಷ್ಟೊಂದು ರೆಸ್ಪೆಕ್ಟ್ ಕೊಡಬೇಕಾದ ಅವಶ್ಯಕತೆ ಇಲ್ಲ, ಕುಳಿತುಕೊಳ್ಳಬಹುದು ಎಂದನು ತಿನ್ನುತ್ತಾ. ಅವನ ಕಡೆ ಒಂದು ಲುಕ್ ಕೊಟ್ಟು ಸೈಲೆಂಟಾಗಿ ಎದುರಿಗೆ ಕುಳಿತುಕೊಂಡು ಉಗುರುಗಳು ನೋಡಿಕೊಳ್ಳುತ್ತಿದ್ದಾಳೆ. ಮಾವನವರು ಊರಿಗೆ ಹೋದ್ರಾ? ರಿತ್ವಿಕ್ ಕೇಳುತ್ತಿದ್ದರೆ ಕೇಳಿಸಿಕೊಂಡರೂ ಸಹ ಕೇಳಿಸದಂತೆ ಇದ್ದಾಳೆ ಪ್ರಣವಿ. ಹಲೋ ಮೇಡಮ್, ಕೇಳುತ್ತಿರುವುದು ನಿನ್ನನ್ನೇ, ನಿಮ್ಮ ತಂದೆಯವರು ಊರಿಗೆ ಹೋದ್ರಾ?
ಹೋದ್ರು ಅನ್ನುವ ಥರ ತಲೆಯಾಡಿಸಿದಳು ಪ್ರಣವಿ. ಏನು ಶ್ರಾವಣ ಶುಕ್ರವಾರ ಮೌನವ್ರತನ? ಒಳ್ಳೆಯ ಗಂಡ ಸಿಗಬೇಕು ಅಂತ ಮಾಡುತ್ತಿದ್ದೀಯಾ? ಓರೆಯಾಗಿ ನೋಡುತ್ತಾ ಟೀಸಿಂಗ್ ಆಗಿ ನಗುತ್ತಾ ಹೇಳಿದ ರಿತ್ವಿಕ್ ಮಾತುಗಳಿಗೆ ತಲೆಯೆತ್ತಿ ಚುರುಕಾಗಿ ಲುಕ್ ಕೊಟ್ಟಳು ಪ್ರಣವಿ. ಅಮ್ಮೋ, ಆ ನೋಟ ಏನು, ನನ್ನನ್ನು ಸಾಯಿಸ್ಬಿಡ್ತೀಯಾ ಏನು ಎನ್ನುತ್ತಿದ್ದರೆ ಕೆಲವು ಕ್ಷಣಗಳು ಆತನನ್ನೇ ಗುರಾಯಿಸಿಕೊಂಡು ನೋಡಿದ ಪ್ರಣವಿ ಕೋಪದಿಂದ ತಲೆಯನ್ನು ಪಕ್ಕಕ್ಕೆ ತಿರುಗಿಸಿಕೊಂಡಳು. ತಿನ್ನುವಾಗ ನನಗೆ ಸೈಲೆನ್ಸ್ ಸ್ವಲ್ಪನೂ ಇಷ್ಟ ಆಗುವುದಿಲ್ಲ. ಏನೋ ಒಂದು ಮಾತನಾಡಬಹುದಲ್ವಾ? ಎಲ್ಲರ ಜೊತೆ ಚೆನ್ನಾಗಿಯೇ ಇರ್ತೀಯಾ, ನನ್ನ ಜೊತೆ ಯಾಕೆ ಡಿಫರೆಂಟ್ ಆಗಿ ಬಿಹೇವ್ ಮಾಡ್ತೀಯಾ? ಇನ್ನೂ ಕೋಪ ಹೋಗಿಲ್ವಾ ಎಂದು ಆಕೆಯನ್ನೇ ನೋಡುತ್ತಿದ್ದರೆ ಪ್ರಣವಿ ಅಲ್ಲಿಂದ ಎದ್ದು ಹೋಗುತ್ತಿದ್ದರೆ ಓಯ್ ಎನ್ನುತ್ತಾ ರಿತ್ವಿಕ್ ಆಕೆಯ ಕೈಯನ್ನು ಹಿಡಿದುಕೊಂಡರೆ ಹಿಂದಕ್ಕೆ ತಿರುಗಿ ಹುಸಿ ಮುನಿಸಿನಿಂದ ಲುಕ್ ಕೊಟ್ಟಳು. ತಕ್ಷಣ ಸಾರಿ ಎನ್ನುತ್ತಾ ಆಕೆ ಕೈಯನ್ನು ಬಿಟ್ಟ ರಿತ್ವಿಕ್ ಸ್ವಲ್ಪ ಸಾಂಬಾರ್ ಹಾಕಿ ಹೋಗು ಎಂದನು. ಸೈಲೆಂಟ್ ಆಗಿ ಬಂದು ರಿತ್ವಿಕ್ ಸಾಕು ಎನ್ನುತ್ತಿದ್ದರೂ ಜಾಸ್ತಿ ಸಾಂಬಾರನ್ನು ಹಾಕಿ ಫಾಸ್ಟ್ ಆಗಿ ಹೋಗಿ ಸೋಫಾದ ಮೇಲೆ ಕುಳಿತುಕೊಂಡಳು. ಎಷ್ಟೊಂದು ಆಟಿಟ್ಯೂಡ್ ತೋರಿಸುತ್ತಿದ್ದಾಳೆ. ಹೋದ್ರೆ ಹೋಗು, I don't care. ಏನೋ ನನ್ನಿಂದ ಫೀಲ್ ಆದೆ ಅಂತ ಮಾತನಾಡುವುದಕ್ಕೆ ಟ್ರೈ ಮಾಡಿದ್ರೆ ತುಂಬ ಟೆಕ್ಕು ತೋರಿಸುತ್ತಿದ್ದೀಯಾ ಎಂದನು ಆಕೆಗೆ ಕೇಳಿಸುವ ಥರ. ಆ ಮಾತುಗಳು ಕೇಳಿ ಏನೋ ಹೇಳಲು ಹೋದ ಪ್ರಣವಿ ಸುಧಾ ಬರುತ್ತಿರುವುದು ನೋಡಿ ಸುಮ್ಮನಾಗಿ ಬಿಟ್ಟಳು. ಪ್ರಣವಿ, ಆ ಕ್ಯಾರಿಯರ್ ತೆಗೆದುಕೊಂಡು ಬಾಮ್ಮ ಸುಧಾ ಹೇಳಿದ್ದರಿಂದ ಕ್ಯಾರಿಯರ್ ತೆಗೆದುಕೊಂಡ ಪ್ರಣವಿ ರಿತ್ವಿಕ್ ಕಡೆ ನೋಡುತ್ತಾ ಹೋಗುತ್ತಿದ್ದವಳು ರಿತ್ವಿಕ್ ನೋಡಿದ್ದರಿಂದ ಪಟ್ಟಂತ ನೋಟ ಬದಲಿಸಿಕೊಂಡು ಸುಧಾಗೆ ಕ್ಯಾರಿಯರ್ ಕೊಟ್ಟಳು. ಬಾಯಮ್ಮ, ಬಾಯ್ ಕಣೋ ರಿತ್ವಿಕ್ ಎಂದು ಸುಧಾ ಇಬ್ಬರಿಗೂ ಬಾಯಿ ಹೇಳಿ ಹೊರಟರೆ ಎದುರಿಗೆ ಕೈಗಳು ಕಟ್ಟಿಕೊಂಡು ನಿಂತುಕೊಂಡು ನೋಡುತ್ತಿರುವ ರಿತ್ವಿಕ್ನನ್ನು ನೋಡಿ ತಡವರಿಸಿ ತಲೆ ಬಗ್ಗಿಸಿಕೊಂಡು ವೇಲ್ ಸರಿ ಮಾಡಿಕೊಳ್ಳುತ್ತಾ ಮುಜುಗರದಿಂದ ಹೆಜ್ಜೆಗಳು ಹಾಕಿದ ಪ್ರಣವಿ ರಿತ್ವಿಕ್ನನ್ನು ಕ್ರಾಸ್ ಮಾಡಿದ ತಕ್ಷಣ ಓಡುವ ನಡಿಗೆಯೊಂದಿಗೆ ನಿತ್ಯ ರೂಮಿನೊಳಕ್ಕೆ ಹೋದಳು. ಸಣ್ಣಗೆ ಮುಗುಳ್ನಕ್ಕು ತನ್ನ ರೂಮಿನೊಳಕ್ಕೆ ಹೋದನು ರಿತ್ವಿಕ್. ಅತ್ತಿಗೆ, ಊಟ ತಂದಿದ್ದೀನಿ, ನೀವು ಹೋಗಿ ಊಟ ಮಾಡಿ ಎಂದು ಸುಶೀಲಾ ಕೈಗೆ ಒಂದು ಕ್ಯಾರಿಯರ್ ಕೊಟ್ಟು ಮತ್ತೊಂದು ಕ್ಯಾರಿಯರ್ ತೆಗೆದುಕೊಂಡು ಸಾಕ್ಷಿ ರೂಮಿನ ಬಾಗಿಲು ಓಪನ್ ಮಾಡಿದಳು ಸುಧಾ. ಸಾಕ್ಷಿ ಎದುರಿಗೆ ಕುಳಿತುಕೊಂಡಿದ್ದ ಸಿದ್ಧಾರ್ಥ್ ಮಗುವನ್ನು ಎತ್ತುಕೊಂಡು ಭೂಮ್ ಎನ್ನುತ್ತಾ ನಗುತ್ತಾ ಅವನನ್ನು ಆಟವಾಡಿಸುತ್ತಿದ್ದರೆ ಮುದ್ದಾಗಿ ನಗುತ್ತಿದೆ ಮಗು. ಅವರನ್ನು ನೋಡಿ ಆಯಾಗಿ ನಗುತ್ತಿದ್ದಾಳೆ ಸಾಕ್ಷಿ. ಆ ಮೂರು ಜನರನ್ನು ಆ ರೀತಿ ನೋಡಿದ ಸುಧಾ ಮನಸ್ಸು ತುಂಬಿ ಹೋಯಿತು. ಅವರ ಸುತ್ತಲೂ ಕೈಗಳನ್ನು ತಿರುಗಿಸಿ ದೃಷ್ಟಿ ತೆಗೆದು ಇವರ ಮೇಲೆ ಯಾವುದೇ ರೀತಿಯ ಕೆಟ್ಟ ದೃಷ್ಟಿ ಬೀಳದೆ ಸಂತೋಷವಾಗಿ ಇರುವ ಥರ ನೋಡು ಸ್ವಾಮಿ ಎಂದು ಮೇಲಕ್ಕೆ ನೋಡಿ ಮನಸ್ಸಿನಲ್ಲಿಯೇ ಬೇಡಿಕೊಂಡು ನಗುತ್ತಾ ಅವರ ಹತ್ತಿರಕ್ಕೆ ನಡೆದಳು.
ಸಿದ್ದು, ಇಬ್ಬರೂ ಊಟ ಮಾಡಿ, ನಿನಗೆ ಬಡಿಸಿ ಸಾಕ್ಷಿಗೆ ನಾನು ತಿನ್ನಿಸುತ್ತೇನೆ ಎಂದು ಸುಧಾ ಕ್ಯಾರಿಯರ್ ಓಪನ್ ಮಾಡುತ್ತಿದ್ದರೆ, ಸಾಕ್ಷಿಗೆ ತಿನ್ನಿಸಿ ನಾನು ತಿನ್ನುತ್ತೇನೆ ಚಿಕ್ಕಮ್ಮ ಎಂದನು ಸಿದ್ಧಾರ್ಥ್. ಹ್ಮ್ ಸರಿ ಕಂದ, ಬಾ ನಾವು ಹೋಗಿ ಆಡಿಕೊಳ್ಳೋಣ, ಮಮ್ಮಿ ಡ್ಯಾಡಿ ಲಂಚ್ ಮಾಡ್ತಾರೆ ಎನ್ನುತ್ತಾ ಸಿದ್ಧಾರ್ಥ್ ಕೈಯಲ್ಲಿದ್ದ ಮಗುವನ್ನು ತೆಗೆದುಕೊಂಡು ಸುಧಾ ಹೊರಗಡೆಗೆ ಹೋದರೆ ಹ್ಯಾಂಡ್ ವಾಶ್ ಮಾಡಿಕೊಂಡು ಸಾಕ್ಷಿಗೆ ಇಡ್ಲಿ ತಿನ್ನಿಸುತ್ತಿದ್ದಾನೆ ಸಿದ್ಧಾರ್ಥ್. ಸಿದ್ಧಾರ್ಥ್ ಪ್ರತಿದಿನ ಇದೇ ರೀತಿ ರಾತ್ರಿ ಹಗಲು ಸಾಕ್ಷಿ ಜೊತೆಯಲ್ಲೇ ಇರುತ್ತಾ ಆಕೆಯನ್ನು ತುಂಬಾ ಹುಷಾರಾಗಿ ನೋಡಿಕೊಳ್ಳುತ್ತಾ ಆಕೆಯನ್ನು ನಗಿಸುತ್ತಾ ನಗುತ್ತಾ ಸಾಕ್ಷಿ ತನ್ನ ನೋವನ್ನು ಮರೆತು ಸಂತೋಷವಾಗಿ ಇರಿಸುವ ಪ್ರಯತ್ನ ಮಾಡುತ್ತಿದ್ದಾನೆ. ಮಹೇಶ್ ರಮ್ಯಾ ಪ್ರತಿದಿನ ಹಾಸ್ಪಿಟಲ್ಗೆ ಬಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ಹೋಗುತ್ತಿದ್ದಾರೆ. ಹಾಗೆ ಸುದೀಪ್ ದಿವ್ಯಾರವರು ಕಿರಣ್ ಆಗಾಗ ಬಂದು ನೋಡಿ ಹೋಗುತ್ತಿದ್ದಾರೆ. ಇನ್ನು ಸುಮಿತ್ರಾ ಸಾಕ್ಷಿ ಜೊತೆ ಮೊದಲಿನಂತೆ ಗಂಭೀರವಾಗಿ ಅಲ್ಲದೆ ಪ್ರೀತಿಯಿಂದ ಮಾತನಾಡುತ್ತಿದ್ದರೆ ಆಕೆಯಲ್ಲಿ ಬಂದ ಬದಲಾವಣೆಗೆ ಸಾಕ್ಷಿ ಜೊತೆಗೆ ಮನೆಯವರು ಸಹ ತುಂಬಾ ಹ್ಯಾಪಿಯಾಗಿ ಫೀಲ್ ಆದರು. ಒಂದು ವಾರದ ನಂತರ ಡಾಕ್ಟರ್ ಸಾಕ್ಷಿಯನ್ನು ಡಿಸ್ಚಾರ್ಜ್ ಮಾಡಿ ಒಂದು ತಿಂಗಳ ಕಾಲ ಬೆಡ್ ರೆಸ್ಟ್ನಲ್ಲಿ ಇರುವುದಕ್ಕೆ ಸೂಚಿಸಿದ್ದರಿಂದ ತವರು ಮನೆಯಲ್ಲಾದರೆ ಕಂಫರ್ಟ್ ಆಗಿ ಇರ್ತಾಳೆ ಅಂತ ಅಲ್ಲಿಗೆ ಕರೆದುಕೊಂಡು ಹೋದರು ಸಿದ್ಧಾರ್ಥ್ರವರು. ಕಾರು ಹಿಡಿದ ಸಾಕ್ಷಿಯನ್ನು ವೀಲ್ ಚೇರಿನಲ್ಲಿ ಕುಳಿಸಿ ಒಳಗಡೆಗೆ ಕರೆದುಕೊಂಡು ಹೋದರೆ ದೊಡ್ಡ ಆಪತ್ತಿನಿಂದ ಹೊರಬಿದ್ದ ಸಾಕ್ಷಿ ಸಿದ್ಧಾರ್ಥ್ ಮಗುವಿಗೆ ದೃಷ್ಟಿಯನ್ನು ತೆಗೆದು ಆರತಿ ಕೊಟ್ಟು ಒಳಗಡೆಗೆ ಆಹ್ವಾನಿಸಿದಳು ಸುಶೀಲಾ. ಸಾಕ್ಷಿಯನ್ನು ಎತ್ತುಕೊಂಡು ಹುಷಾರಾಗಿ ಬೆಡ್ ಮೇಲೆ ಮಲಗಿಸಿದನು ಸಿದ್ಧಾರ್ಥ್. ಕೃಷ್ಣ ಪ್ರಸಾದ್ ರವರು ಸಾಕ್ಷಿಗೆ ಜಾಗೃತಿಗಳು ಹೇಳಿ ಹೊರಗಡೆಗೆ ಹೋದರೆ ಸುಮಿತ್ರಾ ಸಾಕ್ಷಿ ತಲೆಯ ಮೇಲೆ ಕೈಯನ್ನು ಹಾಕಿ ಸವರುತ್ತಾ, ಹುಷಾರಾಗಿ ಹಿರಮ್ಮ, ಬೇಗ ಚೇತರಿಸಿಕೊಂಡು ಮೊದಲಿನಂತೆ ಪಟಪಟ ಅಂತ ಮಾತನಾಡುತ್ತಾ ಮನೆ ತುಂಬ ಓಡಾಡಬೇಕು ಎಂದು ಹೇಳಿದಳು ಆತ್ಮೀಯವಾಗಿ. ಸರಿಯತ್ತೆ, ನಿಮ್ಮ ಆರೋಗ್ಯ ಹುಷಾರು ಎಂದ ಸಾಕ್ಷಿ ಹಣೆಗೆ ಮುತ್ತನ್ನು ಕೊಟ್ಟು ಸಿದ್ಧಾರ್ಥ್ ಕೈಯಲ್ಲಿದ್ದ ಮಗುವಿಗೆ ಮುತ್ತುಗಳ ಸುರಿಮಳೆಯನ್ನು ಸುರಿಸಿದಳು. ಹುಷಾರು ಸಿದ್ದು ಎನ್ನುತ್ತಾ ಸಿದ್ಧಾರ್ಥನನ್ನು ಆತ್ಮೀಯವಾಗಿ ಹಪ್ಪಿಕೊಂಡು ಬಿಟ್ಟು ದುಃಖದಿಂದ ಕೃಷ್ಣ ಪ್ರಸಾದ್ ರವರ ಜೊತೆ ಮನೆಗೆ ಹೊರಟಳು. ಆಫೀಸಿನಿಂದ ಬಂದ ವಿಜಯ್ ಕಾರಿನ ಸೌಂಡ್ ಕೇಳಿ ಡ್ರೆಸ್ ಹಾಕಿಕೊಂಡು ರೆಡಿಯಾಗಿ ಮಿರರ್ನಲ್ಲಿ ನೋಡಿಕೊಳ್ಳುತ್ತಿದ್ದ ಕೃತಿಕಾ ಫಾಸ್ಟಾಗಿ ವೇಲ್ ಹಾಕಿಕೊಳ್ಳುತ್ತಾ ಹೊರಗಡೆಗೆ ಓಡಿದಳು. ಎದುರಿಗೆ ಬರುತ್ತಿರುವ ವಿಜಯ್ ಆಕೆಯನ್ನು ನೋಡಿ, ಎಲ್ಲಿಗೆ ಹೋಗ್ತಾ ಇದ್ದೀಯಾ ಎನ್ನುತ್ತಾ ಶರ್ಟ್ನ ಮೇಲೆ ಬಟನ್ ತೆಗೆದು ರಿಲ್ಯಾಕ್ಸ್ಡ್ ಆಗಿ ಸೋಫಾದ ಮೇಲೆ ಕುಳಿತುಕೊಂಡನು. ಇವತ್ತು ಕ್ಲೈಮೇಟ್ ತುಂಬಾ ತಂಪಾಗಿದೆ, ನಮ್ಮ ಯಜಮಾನರ ಜೊತೆ ಐಸ್ ಕ್ರೀಮ್ ತಿನ್ನಬೇಕು ಅಂತ ಅನ್ನಿಸುತ್ತಿದೆ, ಅದಕ್ಕೆ ರೆಡಿಯಾದೆ ಎಂದು ಹೇಳಿ ಅವನ ಮುಖವನ್ನೇ ನೋಡುತ್ತಿದ್ದಾಳೆ ಏನು ಹೇಳ್ತಾನೆ ಅಂತ. ವಿಜಯ್ ಕೃತಿಕಾಳನ್ನು ಹೊರಗಡೆಗೆ ಕರೆದುಕೊಂಡು ಹೋಗುವುದಕ್ಕೆ ಒಪ್ಪಿಕೊಳ್ಳುತ್ತಾನಾ? ಮುಂದಿನ ಭಾಗದಲ್ಲಿ ತಿಳಿದುಕೊಳ್ಳೋಣ. ನಿಮಗೆ ಈ ಭಾಗ ಇಷ್ಟವಾದಲ್ಲಿ please like, share and subscribe. Thanks for watching video. Thank you. ಧನ್ಯವಾದಗಳು.